ಗಣಪತಿ ಬಪ್ಪ, ಗಣಪತಿ ಬಪ್ಪ.
ನಮಸ್ಕಾರ ಎಲ್ಲರಿಗೆ. ಇವರೆಲ್ಲ ಎಲ್ಲಿಗೆ ಹೊಂಟ್ರ ಅಂತ ನೀವು ತಿಳ್ಕೊಂಡಿರಿ. ನಾವು ಹೊಂಟೀವಿ ಗಣಪತಿ ತರಕ ಯಾದಗಿರಿಯಿಂದ ಮಕ್ತಾಲ್ಗೆ. ಬನ್ನಿ, ಏನೇನೆಲ್ಲ ಮಾಡ್ತೀವಿ ಅಂತ ಈ ವಿಡಿಯೋದಾಗ ಹಾಕ್ತೀನಿ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿದೆ. ಕಡೆ ಗಣಪತಿ ನೋಡಿವಿ, ಇನ್ನೊಂದ್ ಕಡೆ ಗಣಪತಿ ನೋಡಕ್ ಹೊಂಟೀವಿ. ಎರಡು ಕಡೆಗೆ ಪಸಂದ್ ಆಗಿಲ್ಲ, ಏನ್ ನೋಡಕ್ ಹೊಂಟಿವಿ. ನಮ್ಮ ಮಂಜ ಇಲ್ಲ, ಇವನೇ ಪಸಂದ್ ಮಾಡವ, ಮಂಜಾನೇ ಪಸಂದ್ ಮಾಡವ. ಹಾ, ಟೆಂಪು ಬಂತ ಹೇಳಕತ್ತೀವಿ, ಜಲ್ದಿ ಬಿಡ್ರಿ. ಬಂತ ಇಲ್ಲಿ ಯಾವ ಗಣಪತಿದ ಹೊಂಟಿವಿ ಇದನ್ನ ನೋಡಕ. ಜಾಲಿನೇ ಇಟ್ರ ಲೊಟ್ ಲೊಟ್ಟ ಗಣಪತಿ ಅವ ಇಲ್ಲಿ. ಇದನ್ನು ಗಣಪತಿಗೆ ಏನ್ ಲೊಟ್ಟ ಅದ ಅಂದ್ರ ಎಲ್ಲ ಹೋಗ್ಯದ ಕಲರ್, ಅಷ್ಟೊಂದು ಏನಿಲ್ಲ. ಕಲರ್ ಅಣ್ಣ, ಕಲರೇ ಎಲ್ಲ ಇಲ್ಲ, ಅಲ್ಲಿ ಬೆಸ್ಟ್ ಇತ್ತು. ಅಲ್ಲ, ಪರಮಾತ್ಮನ ಅದೊಂದೇ ಗಿಚ್ಚದ. ಇದೊಂದು ಏನೋ ಲೈಕ್ ಹಾಕತ್ತ ನಮ್ಮ ಊರಿಗೆ ಎಲ್ಲರಿಗೆ. ಏ ಹೋಗ್ಯದಣ್ಣ ಇದೆ. ಇಲ್ಲಿನೂ ಯಾವ ಪಸಂದ್ ಆಗಿಲ್ಲ, ಮುಂದಕ್ಕೆ ನೋಡಕ್ ಹೊಂಟಿವಿ.
ಅದೇ ಇದೆ ಎರಡು ದೊಡ್ಡ ಶೆಡ್ ಅವ, ಅವೆರಡು ನೋಡಮ್ರಿ.
ನಡ್ರಿ ನಡ್ರಿ, ಇನ್ನೇ ಎರಡು ಸಡ್ಡ ಅಂತ ಅವ ನೋಡ್ಕೊಂಡ್ ಕೇಸಿಂದ ಮುಂದಕ್ಕೆ ಮುಂದಕ್ಕೆ ಹೋಗ್ಬೇಕ. ಎಲ್ಲಾರು ಹೊಂಟಿವಿ ಮತ್ತೆ ರಿಟರ್ನ್. ಯಾವ ಪಸಂದ್ ಆಗಿಲ್ಲ. ಇವರೇ ನಮ್ಮ ಅಧ್ಯಕ್ಷರ.
ಅಧ್ಯಕ್ಷ ಅಧ್ಯಕ್ಷ.
ಮತ್ತೊಂದು ಬಂತು, ಇನ್ನೊಂದು ನೋಡಕತ್ತೀವಿ. ಮತ್ತೆ ಸಟ್ಟಿಗೆ ನಡಿ ಜಲ್ದಿ ಜಲ್ದಿ. ಹಾ, ಇದೊಂದು ಬಂದೀವಿ, ಇಲ್ಲೊಂದು ಆದ. ಲೊಟ್ ಲೊಟ್ಟ ಗಣಪತಿ ಅವ ಇಲ್ಲ ಅಂದ್ರೆ ಲೆಕ್ಕ ತಪ್ಪಿ. ಮ್ಯಾಗ ಯಾವಾದ? ಹಾ, ಸೈಡ್ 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 ಪ್ಲೀಸ್. ಅಧ್ಯಕ್ಷರಿಗೆ ಸುಸ್ತಾಗ್ಯದ ಇವಾಗ, ಅಷ್ಟೊಂದೇನು ಆದ ಬುಕ್ ಮಾಡ್ಯಾರ ಬೇರೆ.
ಎಲ್ಲಾರು ನೋಡಕತ್ತಾರ ಕಕ್ಕ ಬಿದ್ದ. ಅಧ್ಯಕ್ಷಗಂತ ಸಾಕ್ ಸಾಕಾಯದಿ, ಮಕ್ಕಳು ಏನು ಮಾಡ್ತಾರ ಅಂತೇಳಿ. ಹ್ಞೂ, ಅವ್ನು ಜಲ್ದಿ ಸೆಲೆಕ್ಟ್ ಮಾಡ್ರಲಿ ಅಂತ ಅಧ್ಯಕ್ಷ ಮನಸ್ಸಿನಾಗ ಹೊಂಟಾರ. ಅಧ್ಯಕ್ಷಗೆ ಇದು ಪಸಂದ್ ಆಗ್ಯದ ಅಂತ. ಯಾವ್ದಣ್ಣ, ಯಾವ್ದು ಇದು ಪಸಂದ್ ಆಗ್ಯದ ನಮ್ಮ ಅಧ್ಯಕ್ಷಗೆ. ಇಲ್ಲಿ ಒಬ್ಬ ಕುಂತಾನ. ಸರಿ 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 ಸರಿ.
ಏ ಕೊಡ. ಇದು ನೋಡ್ರ ಅಣ್ಣ.
ಓ, ಬುಕ್ ಆಗಿದೆ ಇದು, ಇನ್ನೂ ಬುಕ್ ಆಗಿ. ಮತ್ತೊಂದು ಜಾಗಕ್ಕೆ ನೋಡಕ್ ಹೊಂಟೀವಿ, ಯಾವ ಲೈಕ್ ಆಗಿಲ್ಲ, ಇನ್ನೊಂದು ಹೊಂಟೀವಿ. ಇಲ್ಲಪ್ಪ. ಹಾಂ, ಇನ್ನೊಂದು ನೋಡಕ್ ಹೊಂಟೀವಿ. ಹಾಂ, ಇನ್ನೊಂದು ಸೈಡಿಗೆ ಬಂದೀವಿ. ದೊಡ್ಡ ಸಡ್ಡೆ ಕಾಣ್ತಾವೆಲ್ಲ, ಲೊಟ್ ಲೊಟ್ಟ ಗಣಪತಿ. ಇಲ್ಲಿ ಬಿ ಹೊಂಟೀವಿ. ಮಳೆ ಬಂದು ಎಲ್ಲ ಕೆಸ್ರು ಕೆಸ್ರಾಗ್ಯದ, ಕೆಸ್ರಾಗ ನಡ್ಕೊಂಡು ಹೊಂಟೀವಿ. ಓ, ಇಲ್ಲಿ ಅಂತ ಲೆಕ್ಕ ತಪ್ಪಿ ಇವ್ರು ಅಂತ ಒಂದು ಸೆಲೆಕ್ಟ್ ಮಾಡಲ್ಲ ನಂಗೆ ಗೊತ್ತದ. ಯಾಕಂದ್ರೆ ಇಲ್ಲಿ ಪೂರಾ ಲೊಟ್ಟರು ಅವ. ಹಾಂ, ಇವೆಲ್ಲ ಏನೋ ಸಣ್ಣ ಕಾಣ್ತಾವ. ನೋಡಕತ್ತೀವಿ ಎಲ್ಲ ಗಣಪತಿ. ಓ, ನಮಸ್ಕಾರ ರೀ ದಣಿ, ನಮಸ್ಕಾರ. ಹಾಂ, ನಮ್ಮ ಹುಡುಗರು ಏನ ಇಲ್ಲಿ ಹಿಡ್ದಾರ ಇದು.
ಆನೆ ಮೇಲೆ ಕುಂತ್ಕೊಂಡ.
ಓ, ಆನಿ ಮರಿ ಮ್ಯಾಗ ಕುಂತಾನೈತ, ಇದು ಸೆಲೆಕ್ಟ್ ಮಾಡಕತ್ತಾರ.
ನಿಂದ್ರ. ಏ, ಅದು ಇದು ಸೇಮ್ ಕಲರ್ ಒಂದೇ ಚೇಂಜ್ ನೋಡಿ. ಆಡ ಎಕ್ಕಿచేటప్పుడు
ಇದೊಂದು ಲೈಕ್ ಮಾಡ್ಯಾರ. ಅವನು ಇಲ್ಲೇ ಕೈ ಕಿತ್ತಾನಂತ. ಅಣ್ಣ, ಬಡವ್ರ ಫೋನ್ ಅದಪ್ಪ, ಏನು ಮಾಡಮ್ಮ, ಎದ್ರಾಗ ಇದ್ದದ್ರಾಗ ಮಾಡ್ಬೇಕು.
ಏ ಕುಂದ್ರಸೋರ್ ನೀವೆಲ್ಲ ಹುಡುಗರೆಲ್ಲರೂ ಎಲ್ಲರೂ.
ಫೈನಲ್ ಇದೊಂದು ಬುಕ್ ಮಾಡಿ ಎಲ್ಲಾರು ಸೇರಿ. ನೋಡ್ರಿ ಅಣ್ಣ, ಅಧ್ಯಕ್ಷ ಅವರು ಎಲ್ಲ ಸೆಲೆಕ್ಟ್ ಮಾಡ್ಯಾರ,
ಇವರೆಲ್ಲ ಪಸಂದ್ ಮಾಡ್ರಂತ. ಏ
ಸರಿ ಮಂಜು ಭಾಯ್.
ಎಲ್ಲಾರು ಪಸಂದ್ ಮಾಡ್ಯಾರ.
ನೀ ಕಾಣಲ್ಲ ಇದ್ರ ಫುಲ್ಲು.
ಅಷ್ಟು ಗಣಪತಿ ಫೈನಲ್ ಸೆಲೆಕ್ಟ್ ಮಾಡಿ ಗಣಪತಿ ಒಯ್ಯಾಕತ್ತೀವಿ.
ಅವಾಗ ಅಲ್ಲೇ ಸೀದಾ ಗಳ ತೆಗೆಯಾಗೆ ತೋರಿಸ್ಕೊಂಡ್ರೆ ಎಲ್ಲರಿಗೆ.
ಹಾ, ಹಿಂಗ್ ತರ್ತಾರ ನೋಡ್ರಿ ಗಣಪತಿ, ಹಿಂಗ್ ಬರ್ತಾರ ಇವ್ರು. Side side.
ಅದಕ್ಕೆ ಫಸ್ಟ್ ಮೋತಿ ಮುಚ್ಚಬೇಕಣ್ಣ.
ಇವಾಗ ಏನಾಗದ?
ಆಮೇಲೆ ಹಿಂಗ ಫುಲ್.
ಹಾ, ಇದ್ದ ಗಣಪತಿ ಫೈನಲ್ ಮಾಡೀವಿ, ಒಯ್ಯಾಕತ್ತೀವಿ.
ಪೂಜಾ ಮಾಡಕತ್ತಾನ ನಮ್ಮಣ್ಣ ಇದ್ದಾನೆ. ಗಣಪತಿ ಇಷ್ಟಪಟ್ಟ ಇದ್ದಾನೆ ಫಸ್ಟ್. ಅಧ್ಯಕ್ಷರು ಇಲ್ಯಾರ? ಆ ಗಣಪತಿ ಬಪ್ಪ, ಗಣಪತಿ ಬಪ್ಪ. ನಮ್ಮ ಬೋಂಡವರು ಅವ್ರ ಮನ್ಯಾಗ ಕುಡ್ಸಕ್ ಗಣಪತಿ ತೊಕತ್ತಾರ ಎಲ್ಲ. ಏ ಚಂದ ಇಲ್ಲೇ ಬರ್ತವ್ರಿ.
ನೋಡ್ತಾರಲೇ, ದೊಡ್ಡದೇ ಮನಾರಾಗಿರ್ತದ ನೋಡಕ್ ಸಣ್ಣದ.
ಅದು ಈ ಕಡೆ ತಿರ್ಸ. ಗಾ ಇವೆರಡು ಸಣ್ಣ ಗಣಪತಿ ಒಂದು ಈ ಕಡೆ ತಿರ್ಸಪ್ಪ. ಇವೆರಡು ಸಣ್ಣ ಗಣಪತಿ ತೊಗೊಂಡ್ ಆ ಮಕ್ಕಲ್ಲಿ ಗಣಪತಿ ತೊಗೊಂಡ್ ಹೊಂಟಿವಿ, ಹಿಡ್ಕಂತೀವಿ ಗಣಪತಿ.
ಸ್ವಲ್ಪ ಕತ್ತರಿಸಿ ಹೇಳ ಸಣ್ಣ.
ಇಲ್ಲಿ ಒಬ್ಬ ಕುಂತಾನ ಹಿಡ್ಕಂದ ಫೋನ್ಯಾಗ ಮಾತಾಡಕತ್ತಾನ. ಇಲ್ಲಿ ಒಬ್ಬ ಅನ, ಈ ಕಡೆ ದೂರೇ ಒಬ್ಬ ಅನ. ಇವ ನೋಡ್ಗ.
ಆ ಕಡೆ ಹೋಗಲ್ಲ. ಏ ಮಜಾ ಗಿಜಾ ಕಾಡಬೇಡ ನೋಡಿ ಹೇಳ.
ಲೇ ಇಳಿಲೇ ಲೇ ಇಳಿ. ಅಧ್ಯಕ್ಷ ಪೂರಾ ಹೆಂಗ್ ಕುಂತ ನೋಡ್ರಿ, ಅಧ್ಯಕ್ಷ ನೋಡ್ರಿ.
ಸಿಂಹ ಸಿಂಹ.
ಸಿಂಹ.
ಅವ್ರು ನೋಡಿ ಫ್ರೆಂಡ್ಸ್, ನಮ್ಗೆ ದೊಡ್ಡದಿದೆ ಸರ್. ಹಂಗೆ ಹೋದ್ರಪ್ಪ ತುಡ್ನಪ್ಪ ನೀನು.
ಫ್ರೆಂಡ್ಸ್ ಅಲ್ಲ ರೀ,
ಕಾಲ್ ಹಚ್ಬಾರ್ಲಿ, ಮೊಳಕಾಲ್ ಹಚ್ಬಾರ್ದು, ದರಿದ್ರ ಹತ್ತದ.
ನಿಂದು ಚಿಕ್ಕದು ನಂದು ದೊಡ್ಡದಂತ ಹಾಕಮದಿ ಸಾಂಗ್ ನೀ.
ಪರಿಚಯ ಹಾಕತ್ತಾರ ಮಂದಿ ಎಲ್ಲಾರು ನಮ್ದು ನೋಡಿ ಕೇಳ್ಸಂದ.
ಹಾ ಏ ಬಿ.
ಯಾದಗಿರಿ ಯಾದಗಿರಿ ಗಣಪತಿ ಕೂಡ್ಸ್ಯಾರ ಸಂಧ್ಯಾಗ ನೋಡ್ರಿ ನೀ.
ಭಾರತದಲ್ಲಿ ಅದನ್ನು.
ಮಸ್ತ. ಆ ಸೈಡ್ ಬಿಡೋಲ್ರ ಅಣ್ಣವ್ರ. ಹಾ ಬಿಡ್ರ, side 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 ಬಿಡ್ರು. ಹಾಯ್ ಹ ಹ
ಕೊಡೋಣ ಕೊಡೋಣ.
ಹಾಯ್ ಹಾ.
ಪ್ರಕಾಶ್.
ಅಣ್ಣಾಗ ಈತಾನೆ ನಮ್ಗೆ ಗಣಪತಿ ಕುಡಿಸಿದಾತ. ಎಲ್ಲಾರು thanks ಹೇಳಿದ್ವಿ ಇವಾಗ. ಬಾಯ್ ಅಣ್ಣ.
ಬಾಯ್ ಅಣ್ಣ.
ಅಧ್ಯಕ್ಷ ಚಾ ಕುಡಿಯೋನಾಗತ್ತಲ್ಲ, ಎಲ್ಲಾರು ಚಾ ಕುಡಿಯಾಕತ್ತೀವಿ. ಅಣ್ಣ ಇದು ಮಾಡ್ಯಾನ. ಅಧ್ಯಕ್ಷಗ ಒಂದ್ ಜೈಕಾರ ಒಳ್ಳಪ್ಪ. ಹಾ ಹಾ ಎಲ್ಲಾರು ಚಾ ಕುಡಿಸಾನ, ಚಾ ಕುಡ್ಸಕತ್ತಾನ ಅಣ್ಣ.
ಅಲ್ಲ, ನೀವು ಓದಿರಿದೆಲ್ಲ ಒಟ್ಟ.
ಅಲ್ಲ ಅಧ್ಯಕ್ಷ ಚಾ ಕುಡ್ಸಕತ್ತಾನ ಎಲ್ಲರಿಗೆ. ಇವಾಗ ಯಾದಗಿರಿ ಒಳಗೆ ಹೊಂಟಿವಿ, ಫೈನಲ್ ರೀಚ್ ಆತೀವಿ ನಮ್ಮ ಯಾದಗಿರಿಗೆ. ನಿಂದ್ರಿಸಿ ಗಣಪತಿ ಇದೆ ನಮ್ಮ ಏರಿಯಾದಲ್ಲಿ. ಎಲ್ಲ ಹುಡುಗರು ನಿಂತ ಇಟ್ಟತ ನಿಂತು ಕಾಯ್ದು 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 ಸಾಕಾಗಿ ಇವಾಗ ಬಂದವ. ಆಯ್ ಮಾಡ್ರಲ್ಲ, ಆಯ್ ಮಾಡ್ರಲ್ಲ. ಆ, ಆ.
ಇವನೇ ನೋಡ್ರಿ ನಮ್ ಟ್ರಾಕ್ಟರ್ ಓಡ್ಸವ. ಗಣಪತಿ ಇವತ್ತು ಗಾಡಿ ಹೆಂಗನ ಮಾಡಿ ಕೂಡ್ಸಿದ್ವಿ ಟ್ರಾಕ್ಟರ್ದಾಗ. ಹಾ, ಇದ್ದಾರೆ ನೋಡ್ರಿ, ಗಣಪತಿ ಸೆಲೆಕ್ಟ್ ಮಾಡ್ರಿ ಅಂತ.
Ganapati song Kannada.
ಬರ್ತಲ್ಲ, ಹಿಂಗ್ ಮಾಡ, ಹಿಂಗ್ ಮಾಡ.
ಗಣೇಶನ ಒಳಗೆ ಕೂಡ್ಸಿದ್ಮ್ಯಾಗ ಜಗ್ಗಿ ಮಳೆ ಬಂತು. ಅಂದ್ರೂ ಏನು ತೊಂದರೆ ಆಗಲಿಲ್ಲ, ಪೂಜೆ ಚಂದ ಆಯಿತು. ಬೋಲೋ ಗಣೇಶ್ ಮಹಾರಾಜ್ ಕಿ ಜೈ. ವಿಡಿಯೋ ಚೆನ್ನಾಗಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಫಾಲೋ ಮಾಡಿ.